ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ Onake Obavva ಕುರಿತು 10 ಸಾಲುಗಳು ನೋಡ್ತೋಣ. ಈ ಒಂದು ಸುಲಭ 10 ಸಾಲುಗಳ ಮಾಹಿತಿ ಅಂತಕ್ಕಂಥದ್ದು, ಪ್ರಬಂಧ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಯಾವ ಒಂದು ಭಾಷಣ ವಿಡಿಯೋ ಬೇಕು, ಯಾವ ಒಂದು ಪ್ರಬಂಧ ವಿಡಿಯೋ ಬೇಕಂತೇಳಿ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒನಕೆ ಓಬವ್ವನ ಕುರಿತು 10 ಸಾಲು ನೋಡ್ತಾ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, Onake Obavva ಕರ್ನಾಟಕದ ಧೈರ್ಯಶಾಲಿ ಮಹಿಳೆ. ಓಕೆ, ಮತ್ತೊಮ್ಮೆ ನೋಡಿ, ಒನಕೆ ಓಬವ್ವ ಕರ್ನಾಟಕದ ಧೈರ್ಯಶಾಲಿ ಮಹಿಳೆ. ಅಂತ ಎರಡನೇ ಪಾಯಿಂಟ್ ನೋಡಿ, ಅವರ ಪತಿ ಮದ್ದ ಹನುಮಂತಪ್ಪ. ಓಕೆ, ಅದಾಂತರ ಮೂರನೇ ಪಾಯಿಂಟ್, ಪತಿ ಮಧ್ಯಾಹ್ನ ಊಟಕ್ಕೆಂದು ಕುಳಿತಾಗ, ನೀರು ಇಲ್ಲದ ಕಾರಣ ತರಲೆಂದು ಹೋದಳು. ಓಕೆ, ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಆಗ ಚಿತ್ರದುರ್ಗ ಕೋಟೆಯ ಕಿಂಡಿಯಿಂದ ಹೈದರ್ ಸೈನ್ಯ ಒಬ್ಬೊಬ್ಬರಾಗಿ ಒಳಗೆ ಬರುತ್ತಿದ್ದರು. ಒಬ್ಬೊಬ್ಬರಾಗಿ ಒಳಗೆ ಬರುತ್ತಿದ್ದರು. ಓಕೆ, ರೈಟ್, ಬರುತ್ತಿದ್ದರು. ಐದನೇ ಪಾಯಿಂಟ್, ಅದನ್ನು ಕಂಡ ಅದನ್ನು ಕಂಡ ಓಬವ್ವ ಪತಿ ಮನೆಯಲ್ಲಿ ಊಟಕ್ಕೆ ಕುಳಿತ ಕಾರಣ ಈ ವಿಷಯ ತಿಳಿಸಲಿಲ್ಲ. ಮತ್ತೆ ನೋಡಿ, ಅದನ್ನು ಕಂಡ ಓಬವ್ವ ಪತಿ ಮನೆಯಲ್ಲಿ ಊಟಕ್ಕೆ ಕುಳಿತ ಕಾರಣ ಈ ವಿಷಯ ತಿಳಿಸಲಿಲ್ಲ. ಓಕೆ, ಆ ನಂತರ ಆರನೇ ಪಾಯಿಂಟ್, ಮನೆಯಲ್ಲಿದ್ದ ಒನಕೆ ಹಿಡಿದು ಕಿಂಡಿಯ ಬಳಿ ಹೋದಳು. ಕಿಂಡಿಯ ಬಳಿ ಹೋದಳು. ಅದಾನಂತರ ಏಳನೇ ಪಾಯಿಂಟ್, ಆ ಕಿಂಡಿಯಿಂದ ನುಸುಳುತ್ತಿದ್ದ ಒಬ್ಬೊಬ್ಬ ಸೈನಿಕರನ್ನು ಏಕಾಂಗಿಯಾಗಿ ಕೊಂದಳು. ಏಕಾಂಗಿಯಾಗಿ ಒನಕೆಯಿಂದ ಕೊಂದಳು ಅಂದ್ರೂ ಕೂಡ ಚೆನ್ನಾಗಿರುತ್ತೆ. ಓಕೆನಾ? ಆ ಕಿಂಡಿಯಿಂದ ನುಸುಳುತ್ತಿದ್ದ ಒಬ್ಬೊಬ್ಬ ಸೈನಿಕರನ್ನು ಏಕಾಂಗಿಯಾಗಿ ಒನಕೆಯಿಂದ ಕೊಂದಳು. ಎಂಟನೇ ಪಾಯಿಂಟ್, ಇಂದು ಆ ಕಿಂಡಿಯನ್ನು ಓಬವ್ವಳ ಕಿಂಡಿ, ಓಬವ್ವಳ ಕಿಂಡಿ, ಓಬವ್ವಳ ಕಿಂಡಿ ಎಂದು ಕರೆಯುವರು, ಎಂದು ಕರೆಯುವರು. ಓಕೆ, ಆ ನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಕರ್ನಾಟಕ ಸರ್ಕಾರವು ಓಬವ್ವಳ ಸ್ಮರಣೆಗಾಗಿ, ಓಬವ್ವಳ ಸ್ಮರಣೆಗಾಗಿ, ಓಬವ್ವಳ ಸ್ಮರಣೆಗಾಗಿ, ಓಬವ್ವಳ ಸ್ಮರಣೆಗಾಗಿ 2021ರಿಂದ ನವೆಂಬರ್ 11ರಂದು ಓಬವ್ವ ಜಯಂತಿ ಆಚರಿಸಲಾಗುತ್ತಿದೆ. ಓಬವ್ವ ಜಯಂತಿ ಆಚರಿಸಲಾಗುತ್ತಿದೆ. ಓಕೆನಾ? ರೈಟ್. ಅದಾನಂತರ ಕೊನೆ 10ನೇ ಪಾಯಿಂಟ್ ನೋಡಿ, ಅವರ ಸಾಹಸ, ಧೈರ್ಯ, ಸಾಹಸ, ಧೈರ್ಯ ಮತ್ತು ಸಮಯ ಪ್ರಜ್ಞೆಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಮತ್ತು ನೋಡಿ, ಅವರ ಸಾಹಸ, ಧೈರ್ಯ ಮತ್ತು ಸಮಯ ಪ್ರಜ್ಞೆಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. Okay, right. ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಎಂಥ ಒಂದು ಪ್ರಬಂಧದ ವಿಡಿಯೋ, ಎಂಥ ಒಂದು ಭಾಷಣ ವಿಡಿಯೋ ಬೇಕಂತೇಳಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತ ನಾವು ವಿಡಿಯೋ ಮಾಡಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಹಾಗೆ ಮತ್ತೊಂದು ಹೊಸ ವಿಷಯ ಬಿಟ್ಟೋಣ. Thank you for watching. Bye.